Yeah.
ನಮಸ್ತೆ ಎಲ್ಲರಿಗೂ, Smitha Saviruchi ಗೆ ಸ್ವಾಗತ. ಇವತ್ತಿನ ನಮ್ಮ yummy for tummy recipe mutton keema chops. ಹಾಗೆಯೇ ಒಂದು ಕೈಮಾ ಉಂಡೆ ಸಹ ಒಡಿದಲೇ ಇರೋ ಹಾಗೆ ಈ ರೆಸಿಪಿನ ಮಾಡೋದು ಹೇಗೆ ಅಂತ ಕೊನೆ ತನಕ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನನ್ನ ಚಾನಲ್ Smitha Saviruchi ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ.
ಮಟನ್ ಕೈಮಾ ಚಾಪ್ಸ್ ಮಾಡೋದಕ್ಕೆ ನಾನು ಮಟನ್ ಕೈಮಾ ತೊಗೊಂಡಿದ್ದೀನಿ. ಅರ್ಧ kg ಇದೆ. ಅದರಲ್ಲೇ ಮೂಳೆ ಮತ್ತು ಫ್ಯಾಟ್ ಕೂಡ ಇದೆ. 6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 6 ಲವಂಗ ತೊಗೊಂಡಿದ್ದೀನಿ, 1.5 ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನು ಮೆಣಸು ತೊಗೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಪುದೀನ 1 ಇಡೀ ಇದೆ, ಕೊತ್ತಂಬರಿ ಸೊಪ್ಪು ಅರ್ಧ ಇಡೀ ಇದೆ, ಟೊಮೆಟೊ 2 ತೊಗೊಂಡಿದ್ದೀನಿ, ಈರುಳ್ಳಿ 2 ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ದೀನಿ, 2 ಟೀ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ, ಧನಿಯಾ ಪುಡಿ, ಎಣ್ಣೆ 90 ml ಇದೆ. ಮಟನ್ ಮಸಾಲ ಪ್ಯಾಕೆಟು 25 ಗ್ರಾಮು ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ ಸೋಂಪು ತೊಗೊಂಡಿದ್ದೀನಿ, 1/4 ಟೀ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು. ಚಾಪ್ಸ್ ಮಾಡೋದಕ್ಕೆ ಫಸ್ಟು ತೊಗೊಂಡಿರೋ ಅಂಥ ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಹುರ್ಗಡ್ಲೆ ಈ ರೀತಿ ಪುಡಿಯಾಗಿದೆ. ಈಗ ಅದೇ ಮಿಕ್ಸಿ ಜಾರ್ಗೆ ನಾನು ತೊಗೊಂಡಿರೋ ಅಂಥ ಕೈಮಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸುತ್ತು ತಿರುಗಿಸ್ಕೊಳ್ಳೋಣ. ಮಿಕ್ಸಿನಲ್ಲಿ ಕೈಮಾನ ಈ ಥರ ನುಣ್ಣಗಾಗೋಂಗೆ ಒಂದು ಸುತ್ತು ತಿರುಗಿಸ್ಕೊಂಡಿದ್ದೀನಿ. ರುಬ್ಬಿರೋ ಕೈಮಾನ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಅಂಥ ಹುರ್ಗಡ್ಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ, 3 ಸ್ಪೂನು. ಮಟನ್ ಮಸಾಲ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೈಯಲ್ಲೇ ಕಲಿಸ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕಿ ಕೈಮಾನ ಕಲಸಿದ ಮೇಲೆ ಈ ಥರ ಚಪಾತಿ ಹಿಟ್ಟಿನ ಥರ ಆಗುತ್ತೆ. ಈಗ ಇದನ್ನು ನಾವು ಒಂದು ಜಾಮೂನ್ ಸೈಜಂಗೆ ಉಂಡೆ ಕಟ್ಕೊಬೇಕು. ನಿಮಗೆ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಕಟ್ಕೊಳ್ಳಿ. ನಾನು ಇಷ್ಟು ದಪ್ಪ ಮಾಡ್ತಾಯಿದ್ದೀನಿ. ಕೈಮಾನ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಾಪ್ಸಾಗಿ ರೆಡಿ ಮಾಡ್ಕೊಳ್ಳೋಣ. ಚಾಪ್ಸ್ ಮಸಾಲೆಗೆ ಫಸ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ ಜಾರ್ಗೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಈರುಳ್ಳಿನೂ ಹಾಕ್ತಾಯಿದ್ದೀನಿ, ಗಸಗಸೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ರುಬ್ಬೋದಕ್ಕೆ ಒಂದನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದನ್ನು ಒಗ್ಗರಣೆಗೆ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಕಾಯಿ ತುರಿನೂ ಸೇರಿಸ್ತಾ ಇದ್ದೀನಿ ರುಬ್ಬೋದಕ್ಕೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ, ಮೆಣಸು ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಾಪ್ಸ್ ಮಸಾಲೆ ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಮಟನ್ ಕೈಮಾ ಚಾಪ್ಸ್ ಮಾಡೋದಕ್ಕೆ ನಾನಿಲ್ಲಿ ಅಗಲವಾಗಿರೋ ಪಾತ್ರೆನ ಇಟ್ಟಿದ್ದೀನಿ. ನೀವು ಕೈಮಾದ ಯಾವುದೇ ಐಟಮ್ಸ್ ಮಾಡಬೇಕಾದ್ರೂ ಕುಕ್ಕರಲ್ಲಿ ಮಾಡಬೇಡಿ, ಅಗಲವಾಗಿರೋ ತಪ್ಪಲೆ ಅಥವಾ ಬಾಣಲಿ ಏನರಲ್ಲಾದರೂ ಮಾಡ್ಕೊಳ್ಳಿ. ಈಗ ನಾನು ಅದಕ್ಕೆ ಅದು ಬಿಸಿ ಆಗ್ತಾಯಿದೆ ತಪ್ಪಲೆ. ಈಗ ಅದಕ್ಕೆ ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಯಿತು. ಈಗ ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ನಾವು ಮೂಳೆ ತೊಗೊಂಡಿದ್ವಲ್ಲ, ಅದನ್ನು ಈ ಈರುಳ್ಳಿಗೆ ಸೇರಿಸ್ತಾ ಇದ್ದೀನಿ. ಮೂಳೆ ಹಾಕಿದ್ಮೇಲೆ ನಾವು ರುಬ್ಕೊಂಡಿರೋ ಅಂಥ ಚಾಪ್ಸಿನ ಮಸಾಲೆನ ಸೇರಿಸೋಣ.
ಮಸಾಲೆ ಸೇರಿಸಿದ್ಮೇಲೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಅದು ಸೈಡಲ್ಲಿ ಎಣ್ಣೆ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ಮಸಾಲೆ ಪೂರ್ತಿ ಎಣ್ಣೆ ಬಿಟ್ಕೊಂಡು ಇಷ್ಟು ಗಟ್ಟಿಗಾಗಬೇಕು, ಅಲ್ಲಿ ತನಕ ನೀವು ಇದನ್ನು ಹುರ್ಕೋಬೇಕು. ಅದರ ಹಸಿ ವಾಸನೆ ಪೂರ್ತಿ ಹೋದ್ಮೇಲೆ ನೀವು ನೀರು ಸೇರಿಸ್ಬೇಕು. ನೀರು ಸೇರಿಸೋದಕ್ಕೂ ಮುಂಚೆ ನಾನಿಲ್ಲಿ ಮಟನ್ ಮಸಾಲೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಿಮಿಷ ಹುರ್ಕೊಳ್ಳೋಣ. ಈಗ ಮಿಕ್ಕಿರೋ ಅಂಥ ಹುರ್ಗಡ್ಲೆ ಪುಡಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಪುಡಿ ಹಾಕಿ ಒಂದು ನಿಮಿಷ ಮಿಕ್ಸ್ ಕೊಟ್ಮೇಲೆ ಇಷ್ಟು ಗಟ್ಟಿ ಆಗುತ್ತೆ ಮಸಾಲೆ. ಈಗ ಮಿಕ್ಸಿ ತೊಳೆದಿರೋ ಅಂಥ ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ಚಾಪ್ಸ್ ತುಂಬ ತೆಳ್ಳಗೆ ಬೇಕಾದರೆ ಇನ್ನೂ ಒಂದು ಅರ್ಧ ಕಾಲು ಲೀಟ್ರು ನೀರು ಹೆಚ್ಚಿಗೆ ಸೇರಿಸ್ಬೋದು. ನೀರು ಸೇರಿಸಿದ್ಮೇಲೆ ಇದು ಒಂದು ಕುದಿ ಬಂದಾಗ ಕನ್ಸಿಸ್ಟೆನ್ಸಿ ನಮಗೆ ಗೊತ್ತಾಗುತ್ತೆ. ಹುರ್ಗಡ್ಲೆ ಪುಡಿ ಹಾಕಿರೋದ್ರಿಂದ ಗ್ರೇವಿ ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ನಾವು ಇನ್ನೂ ಉಂಡೆ ಆ್ಯಡ್ ಮಾಡಿಲ್ಲ, ಕೈಮಾ ಉಂಡೆ. ಅದಕ್ಕೆ ಮುಂಚೆ ಇನ್ನೂ ಸ್ವಲ್ಪ ನೀರು ಸೇರಿಸೋಣ. ಮಸಾಲೆ ಕುದೀತಾ ಇದೆ. ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸೋಣ. ಟೇಸ್ಟ್ ನೋಡಿಕೊಂಡು ಸೇರಿಸಿ. ಉಪ್ಪು ಸೇರಿಸಿದ್ಮೇಲೆ ಒಂದು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಫುಲ್ ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾನು ಒಂದೊಂದೇ ಕೈಮಾ ಉಂಡೆನ ಈ ಮಸಾಲೆ ಒಳಗೆ ಸೇರಿಸ್ತಾ ಹೋಗ್ತಾಯಿದ್ದೀನಿ. ಒಂದಕ್ಕೊಂದು ಟಚ್ ಆಗಬಾರ್ದು, ಆ ರೀತಿ ಆ್ಯಡ್ ಮಾಡಬೇಕು.
ಕೈಮಾ ಉಂಡೆ ಸೇರಿಸಿದ್ಮೇಲೆ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಈಗ ಸೌಟ್ ಹಾಕಿ ಅಳ್ಳಾಡ್ಸೋದು ಬೇಡ, ಮುಚ್ಚಿಬಿಟ್ಟು ಒಂದು 15 ಮಿನಿಟ್ಸ್ ಬೇಯಿಸೋಣ ನಾವು. ನೋಡಿ, ನಾವೀಗ 15 ನಿಮಿಷ ಕೈಮಾ ಹಾಕಿದ್ಮೇಲೆ ಬೇಯೋದಕ್ಕೆ ಬಿಟ್ಟಿದ್ವಿ. ಈಗ ತೆಗೆದು ನೋಡೋಣ. ಒಂದು ಉಂಡೆ ಒಡೆದಿಲ್ಲ. ಇದನ್ನೇ ನಾನು ಹೇಗೆ ಮಾಡಿದೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ನಾವು ಬೆಳ್ಳುಳ್ಳಿ ಶುಂಠಿ ಆ್ಯಡ್ ಮಾಡಿದ್ವಲ್ಲ, ಬೆಳ್ಳುಳ್ಳಿ ಯಾವತ್ತೂ ಕೈಮಾ ಮಾಡೋವಾಗ 90% ಹಾಕಿದ್ರೆ ಶುಂಠಿ 10% ಅಷ್ಟೇ ಹಾಕಬೇಕು. ಶುಂಠಿ ಜಾಸ್ತಿ ಹಾಕೋದ್ರಿಂದ ಕೈಮಾ ಉಂಡೆ ಒಡೆಯೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಶುಂಠಿನ ಸ್ವಲ್ಪ ಹಾಕಿದ್ರೆ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ. ಕೈಮಾದ ಯಾವುದೇ ಐಟಮ್ಸ್ ಮಾಡಬೇಕಾದ್ರೂ ಇದೊಂದು ಟಿಪ್ಸ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಉಂಡೆ ಯಾವುದು ಒಡೆದಿಲ್ಲ. ಈಗ ನಾನು ತಗೊಂಡಿರೋ ಅಂಥ ಫ್ಯಾಟು ಸೇರಿಸ್ತಾ ಇದ್ದೀನಿ. ಫ್ಯಾಟನ್ನು ಸೇರಿಸೋದಕ್ಕೆ ಕಾರಣ ಏನು ಅಂದರೆ, ನಾವು ಮಾಡ್ತಾ ಇರೋವಂಥ ಚಾಪ್ಸು ಟೇಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಫ್ಯಾಟ್ ಸೇರಿಸಿದ್ಮೇಲೆ ಒಂದು 10 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸುತ್ತ ಎಣ್ಣೆ ಬರುತ್ತೆ, ಅಲ್ಲಿ ತನಕ ಬೇಯಿಸೋಣ. ಚಾಪ್ಸ್ ಮಸಾಲೆ ಆ್ಯಡ್ ಮಾಡಿದ್ಮೇಲೆ 15 ನಿಮಿಷ ನಾನು ಕುದಿಸಿದ್ದೀನಿ ಮಸಾಲೆನ. ಅದಾದಮೇಲೆ ಕೈಮಾ ಹಾಕಿ 15 ನಿಮಿಷ ಕುದಿಸಿದ್ದೀನಿ. ಕೈಮಾ ಉಂಡೆ ಆ್ಯಡ್ ಮಾಡಿದ್ಮೇಲೆ 15 ನಿಮಿಷ ಕುದಿಸಿ ಆದಮೇಲೆ ಫ್ಯಾಟ್ ಆ್ಯಡ್ ಮಾಡಿ 10 ನಿಮಿಷ ಕುದಿಸಿದ್ದೀನಿ. ಈಗ ಒಂದು ಉಂಡೆನ ನಾವು ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಅಂತ. ನೋಡಿ, ಈ ಥರ ಕಟ್ಟಾಗಿ ಅದು ಬೆಂದಿರೋದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಈಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇಷ್ಟು ಬೆಂದರೆ ಸಾಕು. Keema mutton chops ready to serve. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದನ್ನು ನಾವು ಮುದ್ದೆ ಜೊತೆ, ಅನ್ನದ ಜೊತೆ, ಹಾಗೆ ಚಪಾತಿ, ಗೀ ರೈಸ್ ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಬೋದು.